ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ದೇಹದ ತೂಕವನ್ನು ಕಡಿಮೆ ಮಾಡ್ಕೋಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸುವಂಥ ಈ ಪಾನೀಯ ನಿಮಗೆ 100% ರಿಸಲ್ಟನ್ನು ಕೊಡುತ್ತೆ. ಇದನ್ನು ಕುಡಿಯೋದ್ರಿಂದ ನಿಮ್ಮ ಹೊಟ್ಟೆ ಭಾಗದ ಬೊಜ್ಜು, ಸೊಂಟದ ಬೊಜ್ಜು, ನಿಮ್ಮ ಇಡೀ ದೇಹದ ಬೊಜ್ಜೆಲ್ಲ ಕರಗೋಗುತ್ತೆ ಸ್ನೇಹಿತರೆ. ಮನೆಯಲ್ಲೇ ತುಂಬ ಸುಲಭವಾಗಿ ಮಾಡ್ಕೋಬಹುದು. ಇದರಲ್ಲಿ ಬಳಸಿರುವಂಥ ಪದಾರ್ಥ ನಿಮ್ಮ ಅಡುಗೆ ಮನೆಯಲ್ಲಿ ಸದಾ ಇರುತ್ತೆ. ಇದನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು, ಎಷ್ಟು ದಿನ ಕುಡಿಬೇಕು, ಯಾವಾಗ ಕುಡಿಬೇಕು ಅಂತ ಎಲ್ಲ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವೆಯ್ಟ್ ಲಾಸ್ ಡ್ರಿಂಕನ್ನು ರೆಡಿ ಮಾಡೋದಕ್ಕೆ ಬೇಕಾಗಿರುವಂಥದ್ದು ಶುಂಠಿ. ಶುಂಠಿಯಲ್ಲಿ ಉತ್ತಮವಾದ ಆರೋಗ್ಯಕಾರಿ ಅಂಶಗಳಿದೆ. ಇದು ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡುತ್ತೆ. ನೋಡಿ, ಶುಂಠಿಯನ್ನು ತಗೊಂಡು ಅದ್ರ ಸಿಪ್ಪೆಯನ್ನು ತೆಗೆದಿದ್ದೀನಿ. ಇದನ್ನು ತೊಳೆದ್ಬಿಟ್ಟು ನಾವು ತುರ್ಕೊಬೇಕು. ಶುಂಠಿಯಲ್ಲಿ ಇರುವಂತಹ ಜಿಂಜರಾಲ್ ಅಂಶ ನಮ್ಮ ದೇಹದ ಕೊಬ್ಬನ್ನು ಕರಗಿಸುತ್ತೆ. ಹಾಗೆ ಶುಂಠಿಯಲ್ಲಿ ಉತ್ತಮವಾದ ಆ್ಯಂಟಿ ಆಕ್ಸಿಡೆಂಟ್ಗಳಿದೆ. Vitamin C, vitamin B, thiamine, niacin ಮತ್ತು ಐರನ್, ಕ್ಯಾಲ್ಶಿಯಂ, ಮಿನರಲ್ಸ್ ಈ ರೀತಿಯ ಉತ್ತಮವಾದ ಅಂಶಗಳು ಇರೋದ್ರಿಂದ ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಜೊತೆಗೆ ನಮ್ಮ ದೇಹದ ವಿಷಕಾರಿ ಅಂಶವನ್ನು ಹೊರಗಡೆ ಹಾಕಿ ನಮ್ಮ ದೇಹದ ಕೆಟ್ಟ ಕೊಬ್ಬನ್ನು ಕರಗಿಸೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಜೊತೆಗೆ ನಮ್ಮ ಹೃದಯದ ಆರೋಗ್ಯವನ್ನು ಇದು ಕಾಪಾಡುತ್ತೆ. ಜೊತೆಗೆ ಇದು ನಮ್ಮ ಜೀರ್ಣಕ್ರಿಯೆಗೂ ಒಳ್ಳೆಯದು. ಈಗ ನೋಡಿ, ಒಂದು ಲೋಟ ನೀರನ್ನು ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ಆ ನೀರು ಕುದ್ದಿದ ನಂತರ, ಆ ನೀರು ಕುದಿಯೋದಕ್ಕೆ ಶುರುವಾಗಬೇಕು. ಆಗ ಸ್ಟವ್ನ ಆಫ್ ಮಾಡಿ. ಈಗ ಒಂದು ಲೋಟಕ್ಕೆ ಈ ಕಾದಿರುವಂತಹ ಬಿಸಿ ನೀರನ್ನು ಹಾಕ್ಕೊಳ್ಬೇಕು. ನಾವು ಚೆನ್ನಾಗಿ ಕುದಿಸಿರ್ತೀವಲ್ವ, ಆ ಬಿಸಿ ನೀರನ್ನು ಒಂದು ಲೋಟಕ್ಕೆ ಹಾಕ್ಕೊಳ್ಳೋಣ. ನಂತರ ಇದಕ್ಕೆ ಒಂದು ಚಿಕ್ಕ ಚಮಚದಲ್ಲಿ ಒಂದು ಚಮಚ ಶುಂಠಿಯನ್ನು ಹಾಕ್ಕೊಳ್ಬೇಕು. ಒಂದು ಚಿಕ್ಕ ಚಮಚದಲ್ಲಿ ಒಂದು ಚಮಚ ಹಾಕ್ಕೊಳ್ಳಿ ಅಥವಾ ಅರ್ಧ ಚಮಚ ಹಾಕ್ಕೊಂಡ್ರು ನಡೆಯುತ್ತೆ. ಒಂದು ಚಮಚವನ್ನು ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 10ರಿಂದ 15 ನಿಮಿಷಗಳ ಕಾಲ ಇದನ್ನು ಹೀಗೆ ಬಿಟ್ಬಿಡಬೇಕು. ನೋಡಿ, ಈಗ 15 ನಿಮಿಷ ಆಯಿತು. ನಂತರ ಇದರಲ್ಲಿ ಹಾಕಿದ್ದೀವಲ್ಲ ನಾವು ಶುಂಠಿಯನ್ನು ತುರಿದ್ಬಿಟ್ಟು ಹಾಕಿದ್ವಲ್ಲ, ಅದು ದೊಡ್ಡ ದೊಡ್ಡದಾಗಿರುತ್ತಲ್ಲ, ಅದನ್ನೆಲ್ಲ ಬೇಕಿದ್ರೆ ತೆಗೆದುಬಿಡಿ. ಇಲ್ಲ ಹಾಗೆ ನೀವು ತಿಂತೀರಾ ಅಂದರೂ ತಿನ್ನಬಹುದು, ಅಥವಾ ದೊಡ್ಡ ದೊಡ್ಡದು ಪೀಸ್ ಎಲ್ಲ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿರೋದನ್ನು ಹಾಗೆ ತಿನ್ಕೋಬಹುದು. ನೋಡಿ, ಈಗ ತುಂಬ ದೊಡ್ಡ ದೊಡ್ಡದಾಗಿರೋದೆಲ್ಲ ತೆಗೆದುಬಿಡ್ತಾ ಇದ್ದೀನಿ. ನೋಡಿ, ಸ್ವಲ್ಪ ದೊಡ್ಡ ಪೀಸ್ ಇರೋವಂಥದ್ದನ್ನೆಲ್ಲ ತೆಗೆದುಬಿಡೋಣ. ನಂತರ ಇದನ್ನು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ಕುಡಿಬೇಕು. ಬೆಳಗ್ಗೆನೇ ಇದನ್ನು ಫ್ರೆಶ್ ಆಗಿ ರೆಡಿ ಮಾಡಿಕೊಂಡು 15 ನಿಮಿಷಗಳ ಕಾಲ ಶುಂಠಿಯನ್ನು ಈ ಬಿಸಿ ನೀರಲ್ಲಿ ಹಾಕಿ ಇಟ್ಬಿಟ್ಟು ನಂತರ ಇದನ್ನು ಕುಡಿಬೇಕು. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ಕುಡಿಬೇಕು. ಇದನ್ನು ಕುಡಿದಿದ ನಂತರ ಅರ್ಧ ಗಂಟೆ ಏನನ್ನು ಕಾಫಿ, ಟೀ ಮತ್ತು ತಿಂಡಿ ಏನನ್ನು ಅರ್ಧ ಗಂಟೆವರೆಗೂ ಸೇವಿಸಲೇಬಾರ್ದು. ಈ ಶುಂಠಿ ನೀರನ್ನು ನೀವು 30 ದಿನಗಳವರೆಗೆ ಕುಡಿಬೇಕು.
ಈ ರೀತಿ ಕುಡಿತಾ ಬಂದರೆ ನಿಮ್ಮ ದೇಹದ ತೂಕ ಕರಗ್ತಾ ಬರುತ್ತೆ. ಹಾಗೆ ನೀವು ಸ್ವಲ್ಪ ಡಯಟನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಉತ್ತಮವಾದ ಆಹಾರವನ್ನು ಸೇವಿಸಬೇಕು, ಹೆಚ್ಚು ನೀರನ್ನು ಕುಡಿಬೇಕು, ಎಣ್ಣೆಯನ್ನು ಹಾಕಿದಂಥ ಆಹಾರಗಳನ್ನು ಕಡಿಮೆ ಸೇವಿಸಬೇಕು, ಹೊರಗಡೆ ಫುಡ್ಡನ್ನು ಅವಾಯ್ಡ್ ಮಾಡಬೇಕು, ನಿಯಮಿತವಾಗಿ ಅಟ್ಲೀಸ್ಟ್ ಒಂದು 20 ನಿಮಿಷನಾದರೂ ವ್ಯಾಯಾಮ ಮಾಡಬೇಕು. ಇದಿಷ್ಟನ್ನು ನೀವು ಸ್ಟ್ರಿಕ್ಟಾಗಿ ಫಾಲೋ ಮಾಡಿದ್ರಿ ಅಂದರೆ ಒಂದು ತಿಂಗಳಲ್ಲಿ ನಿಮಗೆ ಉತ್ತಮವಾದ ರಿಸಲ್ಟ್ ಅಂತೂ ಸಿಗೋದು ಗ್ಯಾರಂಟಿ ಸ್ನೇಹಿತರೆ. ಹಾಗೆ ಅಲ್ಸರ್ ಸಮಸ್ಯೆ ಇರೋರು ಮತ್ತು ಗರ್ಭಿಣಿಯರು ಇದನ್ನು ಸೇವಿಸೋದಕ್ಕೆ ಹೋಗಬೇಡಿ, ಅವ್ರನ್ನ ಬಿಟ್ಟು ಎಲ್ಲರೂ ಇದನ್ನು ಸೇವಿಸಬಹುದು. ಸ್ನೇಹಿತರೆ, ನನ್ನ ಚಾನಲಲ್ಲಿ ಸಾಕಷ್ಟು ವೆಯ್ಟ್ ಲಾಸ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಈಗಲೇ ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ ಸ್ನೇಹಿತರೆ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ love you, take care, bye bye.